ే మీన శిల్పీయూ మీన శిల్పీయూ దారీపవూ నీనే కలసి కొట్టే సమానతేయూ సమానతయను ఏకతయూ రాష్ట్ర సంవిధానే మీన శిల్పీయూ నీ కలసి కొట్టే ఒందు నాలే కలియ వరహదేశర్జరే ఒీమ ఖర్చరే నాలుగని महानायक मे ने नायक ధార ఆగి ఆధార ఆగి ఆధార నిన్న అసమానె దూర దూర సంకటలి బందే ఆగ ఆధార నిన్న అసమానె ఈ దూర ನಮ್ಮ ನಮ್ಮ ಚಂದ್ರಣ್ಣ ಕಾರ್ಮಿಕ ಅಧ್ಯಕ್ಷರಾಗಿ ಇವನ್ನ ಆಯ್ಕೆ ಮಾಡಿದ್ದೀವಿ ಮತ್ತೆ ಬೆಂಗಳೂರು ಗ್ರಾಮದ ಅಧ್ಯಕ್ಷರಾಗಿ ನಮ್ಮ ಜಗನ್ ಆಯ್ಕೆ ಮಾಡಿದ್ದೀವಿ ಹೊಸಕೋಟೆ ತಾಲೂಕು ಅಧ್ಯಕ್ಷರಾಗಿ ನಮ್ಮ ಮಾಡಿದ್ದೀವಿ ಈ ಒಂದು ಎಲ್ಲಾ ಕಡೆನು ನಾವು ದಿನಸೇನೆ ಕಾರ್ಯಕರ್ತರನ್ನ ಈ ತರ ಒಂದು ಸಂಘಟನೆ ಮಾಡಿ ಮುಂದೆ ದಿನಗಳಲ್ಲಿ ಎಲ್ಲ ಬಡವರಿಗೆ ಎಲ್ಲ ಜನಕ್ಕಾಗಿ ಹೋರಾಟ ಮಾಡಿ ಒಂದು ನಾಯಕ ಕೊಡಿಸಬೇಕಾಗಿ ಅಂತ ಅಂತಂದ್ರೆ ಇವತ್ತು ನಮ್ಮ ಹೊಸಕೋಟೆ ತಾಲೂಕಲ್ಲಿ ಒಂದು ದಲ ಹುಟ್ಟಾಕಿದ್ದೀವಿ ಹುಟ್ಟಾಕಿದೀವಿ ಮುಂದೆ ದಿನದಲ್ಲಿ ಇದೇ ರೀತಿಯಲ್ಲಿ ದಲಸೇನೆ ಕಟ್ಟಬೇಕಂತ ಹೇಳ್ಬಿಟ್ಟು ನಮ್ಮ ಮುಖಂಡರನ್ನೆಲ್ಲ ಮನವಿ ಮಾಡ್ತೀನಿ ಅದೇ ರೀತಿಯಲ್ಲಿ ಪತ್ರಿಕಾ ಮಾಧ್ಯಮವಾಗಿ ಮುಂದೆ ಒಂದು ಮನವಿ ಮಾಡ್ತೀವಿ ಒಂದು ಮುಂದೆ ನೀವು ಪತ್ರಿಕಾ ಮಾದರಿ ಬೆಳೆಸ್ಬೇಕಂತ ಹೇಳ್ಬಿಟ್ಟು ತಮ್ಮನ್ನ ಗೌರವಾಗಿ ನಮಸ್ಕಾರ ಮಾಡ್ತೀನಿ ಆ ಒಂದು ಮುಂದೆ ಮುಂದ ಚೆನ್ನಾಗಿ ಘಟಕಕ್ಕೆ ನಮ್ಮ ದಲಸೇನೆ ಕಾರ್ಯಕರ್ತರ ಮುಂದೆ ಇಡ್ತಾರೆ ಜೈ ಬಿಡಾ ಶ್ರೀನಿವಾಸ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದಲಸೇನೆ ಕರ್ನಾಟಕ ಎಲ್ಲ ಮಾಧ್ಯಮದವರಿಗೆ ನನ್ನ ಹೆಸರು ಚಂದ್ರಶೇಖರ್ ಕರ್ನಾಟಕ ರಾಜ್ಯ ದಲಿತ ಕಾರ್ಮಿಕ ಘಟಕದ ಅಧ್ಯಕ್ಷರಂತ ಚಂದ್ರಶೇಖರಾದ ನಾನು ಈ ದಿವಸ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹಾಗೂ ಹೊಸಕೋಟೆ ತಾಲೂಕಿನಲ್ಲಿ ದಲಿತ ಸೇನಾ ಸಂಘಟನೆಯನ್ನು ಅಧಿಕೃತವಾಗಿ ಈ ಒಂದು ತಾಲೂಕಿನಲ್ಲಿ ನಾವು ಉದ್ಘಾಟನೆ ಮಾಡಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಿನಲ್ಲೂ ನಾವು ಮುಂದಿನ ದಿನದಲ್ಲಿ ಮಾಡಲಿದ್ದೇವೆ ಹಾಗಾಗಿ ಈ ಒಂದು ದಲಿತ ಸೇನಾ ಸಂಘಟನೆ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಈ ದಿನ ಎಲ್ಲ ಹೊಸಕೋಟೆ ತಾಲೂಕಿನ ಎಲ್ಲ ದಲಿತ ಮುಖಂಡರುಗಳು ಮಹಿಳೆಯರು ವಿದ್ಯಾವಂತ ಯುವಕರು ಎಲ್ಲ ಸಾರ್ವಜನಿಕರ ಸಮ್ಮುಖದಲ್ಲಿ ತುಂಬ ಯಶಸ್ವಿಯಾಗಿ ಹೊಸಕೋಟೆ ತಾಲೂಕು ಕೇಂದ್ರ ಕಚೇರಿ ಆದಂಥ ಸರ್ಕಲ್ ಇಂದ ಒಂದು ಜಾಥಾ ಮುಖಾಂತರ ಈ ಒಂದು ಅಂಬೇಡ್ಕರ್ ಭವನದಲ್ಲಿ ಅಂಬೇಡ್ಕರ್ ಭವನಿಗೆ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿ ಈ ಒಂದು ಅಂಬೇಡ್ಕರ್ ಭವನ ಕಾರ್ಯಕ್ರಮ ನಮ್ಮ ಮಾಡೋ ಮುಖಾಂತರ ಈ ಒಂದು ಹೊಸಕೋಡೆ ತಾಲೂಕು ಹಾಗೂ ಬೆಂಗಳೂರು ಗ್ರಾಮಾಂತರ ಎಲ್ಲ ಪದಾಧಿಕಾರಿಗಳಿಗೆ ನಮ್ಮ ಬೆ ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮತ್ತು ಪದಾಧಿಕಾರಿಗಳಾದಂತಹ ಎಲ್ಲ ಪದಾಧಿಕಾರಿಗಳು ನಮಗೆ ಪದವಿ ಪ್ರಮಾಣ ಪತ್ರ ನೀಡಿ ಈ ಒಂದು ಅಧಿಕೃತವಾಗಿ ದಲಿತ ಸ ಸೇನೆ ಸಂಘಟನೆಗೆ ಪದಾಧಿಕಾರಿಗಳ ನೇಮಕ ಮಾಡಿ ನಮಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ ಮುಂದಿನ ದಿನಗಳಲ್ಲಿ ದಿನಗಳಲ್ಲಿ ಹೊಸಕೋಡೆ ತಾಲೂಕು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಏನು ಈ ಸಮಯದಲ್ಲಿ ಆಗುತ್ತಂತಹ ಅನ್ಯಾಯ ಹೋರಾಟ ಮುಖಾಂತರ ಸಾಮಾಜಿಕ ನ್ಯಾಯಕ್ಕಾಗಿ ಬಡವರಿಗೆ ಸೇವೆ ಮಾಡೋಕ್ಕೋಸ್ಕರ ಈ ಒಂದು ದಲಿತ ಸಂಘಟನೆ ಎಲ್ಲ ಸಾರ್ವಜನಿಕರ ಪರವಾಗಿ ದಲಿತರ ಪರವಾಗಿ ಬಡವರ ಪರವಾಗಿ ಶೋಷಿತರ ಪರವಾಗಿ ಮುಂದಿನ ದಿನಗಳಲ್ಲಿ ನಾವು ಪ್ರತಿ ಹಳ್ಳಿಯಲ್ಲೂ ಸಹ ಈ ಒಂದು ಸಂಘಟನೆಯನ್ನು ಕಟ್ಟಿ ಬೆಳೆಸ್ತೀವಂತೇಳಿ ಈ ಸಂದರ್ಭದಲ್ಲಿ ನಾನು ಯಾರು ಮಾತು ಮುಗಿಸ್ತೀನಿ ಹೊಸಕೋಟೆ ತಾಲೂಕಿನಲ್ಲಿ ಏನು ನಾವು ಕಾರ್ಮಿಕ ಘಟಕದ ವತಿಯಿಂದ ಏನು ದಲಿತ ಸೇನಾ ಸಂಘಟನೆ ವತಿಯಿಂದ ಆಕ್ಸಿಡೆಂಟ್ ಡೆತ್ತು ಪರಿಹಾರ ನಿಧಿಯನ್ನು ಒಂದು ಹತ್ತು ಲಕ್ಷ ಹಾಗೂ ಮದುವೆದನ ಸಹಾಯ ಒಂದು ಹತ್ತು ಲಕ್ಷ ಈ ಥರ ಅಂಗವಿಕಲರಿಗೆ ಹಾಗೂ ದಲಿತ ಸೇನೆ ಒಂದು ಶೇರ್ ಮಾಡಿಸಿ ಆದವರಿಗೆ ನಾವೇನು ಈಗಾಗಲೇ ನಾವು ಪ್ರಕಟಣೆ ನೀಡಿರುವಂತೆ ದಲಿತ ಸೇನಾ ಸಂಘಟನೆಯಲ್ಲಿ ಏನು ಇನ್ನೂರು ರೂಪಾಯಿ ಶೇರ್ ಕಟ್ಟಿಕೊಂಡು ಅವರಿಗೆ ನೋಂದಣಿ ಮಾಡ್ಕೊಂಡವರು ಯಾರಾದರೂ ತುಂಬ ಬಡವರಾಗಿರೋರಿಗೆ ನಾವು ಸ್ಥಳಕ್ಕೆ ಹೋಗಿ ಅವ್ರಿಗೆ ಐದು ಸಾವಿರ ರೂಪಾಯಿ ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ ಅದೇ ರೀತಿ ಆಕ್ಸಿಡೆಂಟಾಗಿ ಯಾರನ್ನು ಬಡವ್ರು ತೀರ್ಕೊಂಡ್ರೆ ಅವ್ರು ಮನೆಗೆ ಹೋಗಿ ಐದು ಸಾವಿರ ರೂಪಾಯಿ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅದೇ ರೀತಿ ತುಂಬ ಬಡವರು ಸಾ ಸ್ವಾಭಾವಿಕ ಮರಣವೊಂದರೂ ಸಹ ಹೋಗಿ ನಮಗೆ ಕರೆ ಬಂದಿದ ತಕ್ಷಣ ಮನೆಗೆ ಹೋಗಿ ಅವರಿಗೆ ಧರ್ಮಾದಿಗಳನ್ನು ಮಾಡೋದಕ್ಕೆ ಒಂದು ಐದು ಸಾವಿರ ರೂಪಾಯಿ ಕೊಡುವಂಥ ಪ್ರಾಮಾಣಿಕ ಕೆಲಸ ನಮ್ಮ ಹೊಸಕೋಟೆ ತಾಲೂಕು ಸಂಘಟನೆ ದಲಿತ ಸೇನಾ ಸಂಘಟನೆಯಿಂದ ಮಾಡ್ತಿರುವಂತಹ ಈ ಸಂದರ್ಭದಲ್ಲಿ ಪ್ರಕಟಣೆ ನೀಡ್ತಾ ಇದ್ದೀನಿ ಈ ದಿನ ಏನು ನಮ್ಮ ಜೈಬೀಕ್ ಎಲ್ಲರಿಗೂ ಏನು ಈ ದಿನ ದಲಿತ ಸೇನೆ ಈ ಸಂಘಟನೆ ಇವತ್ತು ಏನು ಉದ್ಘಾಟನೆ ಆಗಿದೆ ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಪ್ರೀಣಾ ಶ್ರೀನಿವಾಸನ್ ಅವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಬಡವರಿಗಾಗಿ ಏನೇನು ಮಾಡ್ಬೇಕು ಅನ್ಕೊಂಡಿದ್ದೀರೋ ಅದನ್ನೆಲ್ಲ ಖಂಡಿತವಾಗಿ ನಾವು ಇವತ್ತೇ ಚಾಲನೆ ಕೊಟ್ಟಿದ್ದೀರಿ ಮೂರು ಜನಕ್ಕೆ ಏನೇನು ಮಾಡ್ಬೇಕು ಅನ್ನೋದು ಒಂದು ಅಂಗವಿಕಲ್ಗೆ ಒಂದು ಕ್ಯಾನ್ಸರ್ ಪೇಷೆಂಟ್ಗೆ ಮತ್ತೆ ಇನ್ನೊಬ್ಬರು ಒಬ್ಬರು ಮಗುಗೆ ತಂದೆ ತಾಯದಿರೋ ಒಂದು ಅನಾಥ ಮಗುಗೆ ಏನು ಸಹಾಯ ಮಾಡಿದಿರೋ ಮುಂದಿನ ದಿನಗಳಲ್ಲಿ ನಾನು ತಾಲೂಕು ಅಧ್ಯಕ್ಷನಾಗಿರೋದ್ರಿಂದ ನಮ್ಮ ಟೀಮ್ ಎಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಿ ಅದಕ್ಕೆ ನಮ್ಮ ಬೀಳ ಶ್ರೀನಿವಾಸನ್ ಅವರು ನಮಗೆ ಇರ್ತಾರೆ ಅದೇ ರೀತಿ ನಮ್ಮ ನಾಗರಾಜನವರು ನಮ್ಗೆ ಇಷ್ಟು ಹೇಳಿ ನಾನು ಮಾತಾಡ್ತೀನಿ ಮುನಿ ನರಸಿಂಹ ಅಂತ ಹೇಳಿ ತಾಲೂಕು ಅಧ್ಯಕ್ಷರು ಹೊಸಕೋಟೆ ತಾಲೂಕು ಸೇರಿ ಜೈ ಜೈ ಬಿ ಹಲವಾರು ದಿನಗಳ ಕನಸು ದಲಿತ ಸೇನೆಯನ್ನು ನಾನು ಹೊಸಕೋಟೆ ತಾಲೂಕಿನಲ್ಲಿ ಕಟ್ಟಬೇಕು ಅಂತ ಹೇಳಿಬಿಟ್ಟು ಹಲವಾರು ದಿನಗಳ ಕನಸನ್ನು ಇವತ್ತು ನಾವು ನನಸು ಮಾಡಿದ್ದೀವಿ ಏನು ನಾವು ಆಶ್ವಾಸನೆ ಕೊಟ್ಟಿದ್ವಿ ಈ ಸಾವಿರ ಒಂದು ನೋಂದಣಿ ಕಾರ್ಡುಗಳನ್ನು ಜನರಿಗೆ ಕೊಟ್ಟಿದ್ವಿ ಅಪ್ಪ ಸ್ವಾಭಾವಿಕ ಮರಣ ಹಾಗೂ ಅಪಘಾತ ಆದಂಥ ಸಂದರ್ಭದಲ್ಲಿ ನಿಮಗೆ ಐದು ಸಾವಿರ ಕೊಡುವಂಥ ಕೆಲಸ ನಮ್ಮ ಈ ದಲಿತ ಸೇನೆಯಿಂದ ಮಾಡ್ತೀವಿ ಅನ್ನೋ ಒಂದು ಆಶ್ವಾಸೆಯನ್ನು ಕೊಟ್ಟು ಇವತ್ತು ನಾವು ನುಡಿದಂತೆ ಈ ಮೂರು ಜನಕ್ಕೆ ನಾವು ಇದನ್ನು ಐದು ಸಾವಿರ ಅಂತ ನಾವು ಕೊಟ್ಟಿದ್ದೀವಿ ಇದೇ ರೀತಿ ಇನ್ನು ಉಳಿದ ದಿನಗಳಲ್ಲಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ನಮ್ಮ ಪೀಡಾ ಶಿವಸಣ್ಣನವರ ನೇತೃತ್ವದಲ್ಲಿ ಹಲವಾರು ಕಷ್ಟ ಸುಖಗಳಿಗೆ ಜನ ಬಡವರಿಗೆ ಕಷ್ಟ ಸುಖಗಳನ್ನ ಬಂದಂತ ಸಂದರ್ಭದಲ್ಲಿ ನಾವು ಸದಾ ಅವರ ಬಗ್ಗೆ ನಿಲ್ತೀವಿ ಅಂತ ಹೇಳಿ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೀನಿ ಜೈ ಹಿಂದ್ ಜೈಬಿನ್ ಹೆಸರು ನನ್ನ ಹೆಸರು ಅಮ್ದಾದ್ ಅಂತ ಹೇಳ್ಬಿಟ್ಟು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹಂಪ ಸಂಕ ಘಟಕದ ಅಧ್ಯಕ್ಷರಾಗಿ ನನ್ನ ನನ್ನ ಹೆಸರು ಜಗನ್ನಾಥ್ ಅಂತ ನಾನು ಬೆಂಗಳೂರು ಗ್ರಾಮಾಂತರ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ ಈಗ ನಮ್ಮ ಬಿಡಾ ಅಣ್ಣನವರ ನೇತೃತ್ವದಲ್ಲಿ ನಾವು ಒಂದು ಒಳ್ಳೆಯ ಕಾರ್ಯ ನೆರವನ್ನ ಒಂದು ಕಾರ್ಯವನ್ನು ಮಾಡಿದ್ದೀವಿ ನೆರವು ಅಂದರೆ ಕಾಡ್ಸಿಕೊಂಡಿದ್ದೀವಿ ಎಲ್ಲರೂ ಅದರಲ್ಲಿ ಆದಲ್ಲಿ ಅದೇ ರೀತಿ ಅವರು ಏನಾದರೂ ಆಕಸ್ಮಿಕ ಮರಣಾದಲ್ಲಿ ನಮ್ಮ ಸಂಘಟನೆ ಕಡೆಯಿಂದ ಐದು ಸಾವಿರ ರೂಪಾಯಿಗಳ ಸಹಾಯಧನವನ್ನು ಮಾಡ್ತೀವಿ ಅದೇ ರೀತಿ ಅದೇ ರೀತಿ ಸರ್ಕಾರದಿಂದ ಕಾರ್ಮಿಕರಿಗಾಗಿರ್ಬೋದು ಆ ಬಡವರಿಗೆ ಬಡವರಿಗಾಗಿರ್ಬೋದು ಶೋಷಿತ ವರ್ಗದವರಿಗಾಗಿರ್ಬೋದು ಎಲ್ಲರಿಗೂ ಮುಂದಿನ ದಿನಗಳಲ್ಲಿ ಹೋರಾಟದ ಮುಖಾಂತರ ಹಾಗೂ ನಾವು ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ಕೊಡ್ತೀವಿ ಅಂತ ಅಲ್ಲಿ ಎರಡು ಜೈ ಜೈವೀನ್